ನಾಲ್ಕು ವರ್ಷದ ಮಗನನ್ನೇ ಕೊಂದ ಕ್ರೂರ ತಾಯಿ, ಸಿಇಒ ಬಂಧನ, ಗೋವಾ ಪೊಲೀಸರಿಂದ ತನಿಖೆ. ಎಸ್, ನೀವು ನಂಬ್ತಿರೋ ಬಿಡ್ತಿರೋ, ಹೆತ್ತು ಹೊತ್ತು ಸಾಕಿ ಸಲುಹಿದ ಮಗನನ್ನೇ ತಾಯಿಯೇ ಕೊಂದಿರುವ ಘಟನೆ ನಡೆದಿದೆ. ಖಾಸಗಿ ಕಂಪನಿಯಲ್ಲಿ ಸಿಇಒ ಆಗಿರುವ ಸುಚನಾ ಸೇಠ್ ಜನವರಿ ಆರರಂದು ಉತ್ತರ ಗೋವಾದ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ತನ್ನ ನಾಲ್ಕು ವರ್ಷದ ಮಗನೊಂದಿಗೆ ತೆರಳಿದ್ದಳು. ಸೋಮವಾರ ಬೆಳಗ್ಗೆ ಬೆಂಗಳೂರಿಗೆ ತೆರಳಲು ಕ್ಯಾಬ್ ವ್ಯವಸ್ಥೆ ಮಾಡುವಂತೆ ಹೋಟೆಲ್ ಸಿಬ್ಬಂದಿಗೆ ಸೂಚಿಸಿದ್ದಳು. ಆದ್ರೆ ಆಕೆ ಫ್ಲೈಟ್ ಬುಕ್ ಮಾಡೋದಕ್ಕೆ ನೋ ಎಂದಿದ್ದಳು. ಹಾಗಾಗಿ ಹೋಟೆಲ್ ಸಿಬ್ಬಂದಿ ಕ್ಯಾಬ್ ಬುಕ್ ಮಾಡಿದ್ದರು. ಕ್ಯಾಬ್ ಹತ್ತುವಾಗ ಮಗ ಎಲ್ಲಿ ಎಂದು ಸಿಬ್ಬಂದಿ ವಿಚಾರಿಸಿದಾಗ ಆತ ಸಂಬಂಧಿಕರ ಮನೆಗೆ ಹೋಗಿರೋದಾಗಿ ಆಕೆ ಹೇಳಿದ್ದಾಳೆ. ಯಾಕೋ ಏನೋ ಒಂದು ಸಣ್ಣ ಅನುಮಾನ ಹೋಟೆಲ್ ಸಿಬ್ಬಂದಿಗೆ ಹುಟ್ಟಿಕೊಂಡಿತು. ಆದ್ರೆ ಆ ಅನುಮಾನಕ್ಕೆ ಪುಷ್ಟಿ ನೀಡಿದ್ದು ಸ್ವಚ್ಛತಾ ಸಿಬ್ಬಂದಿ ಹೋಟೆಲ್ ರೂಮ್ ಸ್ವಚ್ಛಗೊಳಿಸಲೆಂದು ಹೋದಾಗ ರಕ್ತದ ಕಲೆಗಳು ಪತ್ತೆಯಾಗಿದ್ದು, ಕೂಡಲೇ ಗೋವಾ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಟ್ಯಾಕ್ಸಿ ವಿವರಗಳನ್ನ ಕೂಡ ನೀಡಿದ್ದಾರೆ. ಅಲರ್ಟ್ ಆದ ಪೊಲೀಸರು ಟ್ಯಾಕ್ಸಿ ಚಾಲಕನನ್ನ ಸಂಪರ್ಕಿಸಿದ್ದಾರೆ. ಆತನಿಂದ ಆಕೆಯ ಮಗನ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಮುಂದೇನು ಮಾಡಿದ್ರು ಗೋವಾ ಪೊಲೀಸ್? ಕಾರು ಪೊಲೀಸ್ ಠಾಣೆಗೆ ಬಂದಿದ್ದು ಹೇಗೆ? ಎಸ್, ಗೋವಾ ಪೊಲೀಸರಿಗೆ ಆಗಲೇ ಅನುಮಾನ ಬಲವಾಗತೊಡಗಿತ್ತು. ಹೆತ್ತ ಮಗನನ್ನೇ ತಾಯಿ ಕೊಂದು ಜೊತೆಯಲ್ಲಿಯೇ ಮೃತದೇಹ ತೆಗೆದುಕೊಂಡಿರುವ ಸಾಧ್ಯತೆಗಳು ದಟ್ಟವಾಗಿದ್ವು. ಹಾಗಾಗಿ ಸಮೀಪದ ಪೊಲೀಸ್ ಠಾಣೆಗೆ ಹೋಗುವಂತೆ ಕಾರು ಚಾಲಕನಿಗೆ ಕೊಂಕಣಿ ಭಾಷೆಯಲ್ಲಿ ಸೂಚನೆ ಕೊಟ್ಟಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಚಿತ್ರದುರ್ಗದಿಂದ ಹಿರಿಯೂರು ಕಡೆಗೆ ಕಾರು ಸಾಗ್ತಾ ಇತ್ತು. ಐಮಂಗಲ ಸಮೀಪದ ಪೊಲೀಸ್ ಠಾಣೆ ಗಮನಿಸಿದ ಚಾಲಕ ನೇರವಾಗಿ ಠಾಣೆಗೆ ಕಾರು ತಂದಿದ್ದಾರೆ. ಅಲ್ಲಿನ ಪೊಲೀಸ್ ಸಿಬ್ಬಂದಿಗೆ ಸುದ್ದಿ ಮುಟ್ಟಿಸಿದ್ದಾರೆ. ಕಾರಿನ ಡಿಕ್ಕಿ ತೆರೆದಾಗ ಸೂಟ್ ಕೇಸ್ ಬ್ಯಾಗಿನಲ್ಲಿ ಬಾಲಕನ ಮೃತದೇಹ ಪತ್ತೆಯಾಗಿದೆ. ಮಹಿಳೆಯನ್ನ ಬಂಧಿಸಿ ಗೋವಾ ಪೊಲೀಸರಿಗೆ ಮಾಹಿತಿ ನೀಡಲಾಯಿತು. ಈ ಸಿಇಒ ಹಿಸ್ಟರಿ ನಿಮ್ಗೆ ಗೊತ್ತಾ? ಅಷ್ಟಕ್ಕೂ ಮಗನನ್ನ ಈಕೆ ಕೊಂದಿದ್ದಾದ್ರೂ ಯಾಕೆ? ಹೋಟೆಲ್ನಲ್ಲಿ ನಾಲ್ಕು ವರ್ಷದ ಮಗು ಹತ್ಯೆ. ಮಗು ಹತ್ಯೆಗೆ ಅಸಲಿ ಕಾರಣ ಏನು? ಪೊಲೀಸರಿಗೂ ಈ ಪ್ರಶ್ನೆಗಳು ಕಾಡ್ತಾ ಇವೆ. ತನ್ನ ನಾಲ್ಕು ವರ್ಷದ ಮಗನನ್ನ ಕೊಲೆ ಮಾಡಿ ಮೃತದೇಹವನ್ನ ಬ್ಯಾಗಿನಲ್ಲಿಟ್ಟು ಕಾರಿನಲ್ಲಿ ಸಾಗಣೆ ಮಾಡುತ್ತಿದ್ದ ಖಾಸಗಿ ಸ್ಟಾರ್ಟ್ಅಪ್ ಕಂಪನಿಯ ಮಹಿಳಾ ಸಿಇಒ, ಬೆಂಗಳೂರಿನ ಮೈಂಡ್ಫುಲ್ ಎಐ ಲ್ಯಾಬ್ ಎಂಬ ಕೃತಕ ಬುದ್ಧಿಮತ್ತೆ ಕಂಪನಿಯ ಸಹ ಸಂಸ್ಥಾಪಕಿ ಸುಚನಾ ಸೇಠ್ ಬಂಧಿತ ಮಹಿಳೆ. ಕಾರು ಚಾಲಕನೇ ಆರೋಪಿಯನ್ನ ಪೊಲೀಸರಿಗೆ ಹಿಡಿದುಕೊಟ್ಟಿದ್ದು, ಮೃತದೇಹವನ್ನ ಶವಾಗಾರಕ್ಕೆ ಸ್ಥಳಾಂತರಿಸಲಾಯಿತು.
ಆರೋಪಿ ಮಹಿಳೆಯನ್ನ ಗೋವಾ ಪೊಲೀಸರಿಗೆ ಹಸ್ತಾಂತರಿಸಲಾಗಿದೆ. ಸುಚನಾ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಮೂಲದವರಾಗಿದ್ದು ಹಲವು ವರ್ಷಗಳಿಂದ ಬೆಂಗಳೂರಿನಲ್ಲಿ ನೆಲೆಸಿದ್ದಳು. ಕಲ್ಕತ್ತಾ ವಿಶ್ವವಿದ್ಯಾಲಯದಿಂದ ಭೌತಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಇವರು ತಮಿಳುನಾಡು ಮೂಲದ ಟೆಕ್ಕಿ ವೆಂಕಟರಮಣ ಜೊತೆ ಮದುವೆಯಾಗಿದ್ರು. ಬಳಿಕ ಇಬ್ಬರ ನಡುವೆ ಕಲಹ ಮೂಡಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಡೈವೋರ್ಸ್ಗೆ ಸುಚನಾ ಅರ್ಜಿಯನ್ನ ಸಲ್ಲಿಸಿದ್ರು. ಸದ್ಯ ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ನಡೀತಾ ಇದೆ. ಮಾನಸಿಕ ಒತ್ತಡಕ್ಕೆ ಒಳಗಾಗಿರುವ ಸಾಧ್ಯತೆಗಳು ಕೂಡ ಇವೆ. ಪ್ರತಿ ಭಾನುವಾರ ತಂದೆ ವೆಂಕಟರಮಣ ವಿಡಿಯೋ ಕಾಲ್ ಮೂಲಕ ಮಗುವಿನ ಯೋಗಕ್ಷೇಮ ವಿಚಾರಣೆ ಮಾಡ್ತಾ ಇದ್ರು. ಇದು ಸುಚನಾಗೆ ಬಿಲ್ಕುಲ್ ಇಷ್ಟವಿರಲಿಲ್ಲ. ಅದೇ ಕಾರಣಕ್ಕೆ ಮಗನನ್ನ ಸಾಯಿಸಿರುವ ಸಾಧ್ಯತೆಗಳು ಕೂಡ ಇವೆ. ಆದ್ರೆ ಕೊಲೆ ಹೇಗೆ ಮಾಡಿದ್ದಾಳೆ ಅನ್ನೋದು ಇನ್ನೂ ನಿಗೂಢವಾಗಿದೆ. ಮರಣೋತ್ತರ ಪರೀಕ್ಷೆ ಬಳಿಕ ಮಗು ಹತ್ಯೆ ಬಗ್ಗೆ ಮಾಹಿತಿ ಸಿಗಲಿದೆ ಎಂದ್ರು. ತನ್ನ ಪುತ್ರನನ್ನೇ ಕೊಲೆ ಮಾಡಿದ ಆರೋಪಿ ಸುಚನಾಳನ್ನ ಗೋವಾ ಪೊಲೀಸರು ಬಂಧಿಸಿ ಗೋವಾಕ್ಕೆ ಕರೆದೊಯ್ದು ಮಾಪುಸಾ ಕೋರ್ಟ್ ಮುಂದೆ ಹಾಜರುಪಡಿಸಿದ್ದಾರೆ. ವಿಚಾರಣೆ ನಡೆಸಿದ ಕೋರ್ಟ್ ಸುಚನಾಳನ್ನ ಆರು ದಿನ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶಿಸಿದೆ. ಒಟ್ಟಾರೆ ತಾಯಿಯೇ ತನ್ನ ಮಗನನ್ನ ಕೊಂದಿರೋದು ದುರಂತವೇ ಸರಿ. News room, Kannada medium twenty four into seven.